ಜಿಲ್ಲೆಯಲ್ಲಿರುವ ಭದ್ರಾ ಜಲಾಶಯ ಒಳಹರಿವಿನಲ್ಲಿ ಗಣನೀಯವಾಗಿ ಇಳಿಕೆ ಉಂಟಾಗಿದೆ. ಕೇವಲ ಮುನ್ನೂರ ಅರವತ್ತೈದು ಕ್ಯೂಸೆಕ್ ನೀರು ಮಾತ್ರ ಜಲಾಶಯಕ್ಕೆ ಒಳಹರಿವಿದೆ. ಭದ್ರಾ ಜಲಾಶಯದ ನೀರಿನ ಸಂಗ್ರಹಣಾ ಸಾಮರ್ಥ್ಯ ಎಪ್ಪತ್ತೊಂದು ಪಾಯಿಂಟ್ ಐದು ಮೂರು ಐದು ಟಿಎಂಸಿಯಷ್ಟು ಇದ್ದು, ಪ್ರಸ್ತುತದಲ್ಲಿ ಅರವತ್ತಾರು ಪಾಯಿಂಟ್ ಏಳು ಮೂರು ಐದು ಟಿಎಂಸಿ ನೀರು ಜಲಾಶಯದಲ್ಲಿ ಸಂಗ್ರಹಣವಾಗಿದೆ. ಭದ್ರಾ ಜಲಾಶಯದಿಂದ ಎರಡು ಸಾವಿರದ ನೂರ ಮೂವತ್ತಾರು ಕ್ಯೂಸೆಕ್ ನೀರು ಹೊರಬಿಡಲಾಗಿದೆ. ಇದೇ ವರ್ಷದ ಮಳೆಗಾಲದಲ್ಲಿ ಮಧ್ಯ ಕರ್ನಾಟಕದ ಜೀವನಾಡಿ ಭದ್ರಾ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿತ್ತು. ಜಿಲ್ಲೆಯಲ್ಲಿ ಬಿಸಿಲಿನ ತಾಪ ಹೆಚ್ಚಾಗಿದ್ದು, ಮಳೆಯ ವಾತಾವರಣ ಸಂಪೂರ್ಣ ಇಲ್ಲದಂತಾಗಿದೆ.